ನಟ ದರ್ಶನ್ ಅವರು ಜೈಲಿನಲ್ಲಿ ನೋವು ಅನುಭವಿಸುತ್ತಿದ್ದರೆ, ಇತ್ತ ಕೋರ್ಟ್ನಲ್ಲಿ ಅನಾಮಿಕ ಒಬ್ಬ ಬಂದು ನನಗೆ ದರ್ಶನ್ ಬಗ್ಗೆ ಎಲ್ಲ ಗೊತ್ತು, ದರ್ಶನ್ಗೆ ಮರಣದಂಡನೆ ಕೊಡಿ ಅಂತ ಜಡ್ಜ್ ಮುಂದೆ ಪ್ರತ್ಯಕ್ಷ ಆಗಿದ್ದು, ಇದೀಗ ದರ್ಶನ್ ಹಾಗೂ ಪವಿತ್ರಗೌಡ ಅವರಿಗೆ ಎದೆಯಲ್ಲಿ ಢವಢವ ಶುರುವಾಗಿದೆ. ಹಾಗಾದ್ರೆ ಯಾರಿದು ಅನಾಮಿಕ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ದರ್ಶನ್ ಅವರನ್ನು ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಬೇರೆ ಜೈಲಿಗೆ ಶಿಫ್ಟ್ ಮಾಡೋ ವಿಚಾರ ಹಾಗೂ ನಟನಿಗೆ ಬೆಡ್ಶೀಟ್ ದಿಂಬು ನೀಡುವ ವಿಚಾರವಾಗಿ ವಿಚಾರಣೆ ನಡೆದಿದೆ. ಈ ವಿಚಾರಣೆಯ ತೀರ್ಪನ್ನು ಸೆಪ್ಟೆಂಬರ್ 9ಕ್ಕೆ ಕಾಯ್ದಿರಿಸಲಾಗಿದೆ. ಈ ವೇಳೆ ಕೋರ್ಟ್ಗೆ ಅನಾಮಿಕನ ಎಂಟ್ರಿ ಆಗಿದೆ. ಅನಾಮಿಕ ವ್ಯಕ್ತಿ ಕೋರ್ಟ್ಗೆ ಎಂಟ್ರಿ ಕೊಟ್ಟಿದ್ದು, ಪತ್ರ ಹಿಡಿದು ದರ್ಶನ್ ಸೇರಿದಂತೆ 17 ಜನ ಆರೋಪಿಗಳಿಗೆ ಮರಣದಂಡನೆ ನೀಡಬೇಕು ಎಂದು ಅನಾಮಿಕ ಮನವಿ ಮಾಡಿದ್ದಾನೆ. ದರ್ಶನ್, ಪವಿತ್ರಗೌಡ ಸೇರಿದಂತೆ 17 ಆರೋಪಿಗಳಿಗೆ ಬೇಲ್ ನೀಡಬಾರದು ಎಂದು ಕೋರ್ಟ್ಗೆ ಬಂದ ವ್ಯಕ್ತಿ ಹೇಳಿದ್ದಾನೆ. ಯಾರು ನೀವು ಎಂದಾಗ ರವಿ ಬೆಳಗೆರೆ ಕಡೆಯವರು ಎಂದು ವ್ಯಕ್ತಿ ಉತ್ತರಿಸಿದ್ದಾರೆ. ಏನೇ ಇದ್ದರೂ ಗವರ್ನಮೆಂಟ್ ಮುಖಾಂತರ ಬರುವಂತೆ ಜಡ್ಜ್ ಸೂಚಿಸಿದ್ದಾರೆ. ನಿಮ್ಮ ಅರ್ಜಿ ತೆಗೆದುಕೊಂಡು ಹೋಗಿ ಎಂದು ಜಡ್ಜ್ ಸೂಚಿಸಿದ್ದಾರೆ. ಇದೀಗ ಅನಾಮಿಕ ಲಾಯರ್ ಮೂಲಕ ಜಡ್ಜ್ ಮುಂದೆ ತಮ್ಮ ಬಳಿ ಇರುವ ಸಾಕ್ಷಿಗಳನ್ನು ತೋರಿಸಲು ಮತ್ತೆ ಬರುವುದಾಗಿ ಹೇಳಿ ಹೋಗಿದ್ದು, ಇದೀಗ ಎಲ್ಲ ಆರೋಪಿಗಳ ಎದೆಯಲ್ಲಿ ಡವಡವ ಭಯ ಶುರುವಾಗಿದೆ. ಮುಂದೆ ದರ್ಶನ್ ಅವರ ಭವಿಷ್ಯ ಏನಾಗುತ್ತೋ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.